ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಡ್ರಗ್ ಅಡಿಕ್ಟ್ ಎಂದು ಹೇಳಿದ ಮಾವನೇ ಕಾಪಾಡಿದ್ದು ಅಪರಾಧವೇ? ನೀವು ಹೇಳಿದಿರಿ ನಮಗೇನು ಕೊಡೋದು ಕೊಟ್ಬಿಟ್ರೆ ಐದು ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದ್ದೀನಿ, ಐದು ಕೋಟಿ ಕೊಟ್ಬಿಟ್ರೆ ಅವ್ನು ತಂಟೆಗೆ ಹೋಗಲ್ಲ ಅಂತ. ಅಂದರೆ ನಿಮ್ಮ ಮಕ್ಕಳ ನಿಮ್ಮ ಮಗಳ ಭವಿಷ್ಯ ಬೇಕಾಗಿಲ್ವೇ? ನಿಮಗೆ ಹಣ ಬೇಕು ಸೋಮನಾಥ್ ಅವರಿಗೆ, ಮಗಳ ಭವಿಷ್ಯ ಬೇಕಾಗಿಲ್ಲ. ಮಗಳಿಗೆ ಹುಟ್ಟರೋ ಮಗು ಯಾರ್ದು ಏನು ಅದನ್ನು ಏನು ಮಾಡಬೇಕಂತ ಬೇಕಾಗಿಲ್ಲ ನಿಮಗೆ. ನಿಮಗೆ ಬೇಕಾಗಿರೋದು ಮಗಳಿಗೆ ಖರ್ಚು ಮಾಡಿರುವಂಥ ಐದು ಕೋಟಿ ರೂಪಾಯಿ ಮಾತ್ರ. ಏನ್ರಿ ವ್ಯವಸ್ಥೆ ಇದು, ಅಸಹ್ಯ. ಬರೀ ದುಡ್ಡೇನಾ? ಹಾಂ, ಮತ್ತು ಇವರು ಬಿಗ್ ಬಾಸ್ಗೆ ಹೋಗಿ ಸೆಲೆಬ್ರಿಟಿ ಅಂತ ಹೇಳ್ಕೊಂಡು ಆತನ ಏನು ಸಂದೇಶ ಕೊಡ್ತಾ ಇದ್ದಾನೆ? ಅವರ ನೆಂಟರು ಹೆಣ್ಣು ಕೊಟ್ಟವರಾಗಿ ನೀವೇನು ಸಂದೇಶ ಕೊಡ್ತಾ ಇದ್ದೀರಿ ಸಮಾಜಕ್ಕೆ? ಅಸಹ್ಯ ಹುಟ್ಟಿಸುತ್ತಿದ್ದು, ಬಾಯಿಂದ ಬಾಯಿಗೆ ಹರಿದಾಡುವಂಥದ್ದು. ಇದು ನಾವು ಹುಟ್ಟಾಕೊಂಡಿರೋದಲ್ಲ. ಬಟ್ ಅವ್ರು ನಮಗೆ ಹೇಳಿದಾಗೆ, ಇಲ್ಲ ಅವನು ಡ್ರಗ್ ಅಡಿಕ್ಟ್ ಆಗಿದ್ದ ಆಗಿದೆ, ನಾನು ಹಿಂಗೆ ಕಾಪಾಡ್ದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ, ಅವನ್ನ ನಾನು ಕಾಪಾಡಿದ್ದೆ, ನಾನು ಮಾಡಿದ್ದೆ. ಹೌದು, ಯಾಕೆ ಕಾಪಾಡಿದ್ರಿ? ಕಾನೂನು ಬಿಟ್ಟು ಯಾಕೆ ಬೇನಾಮಿಗೆ ಅವನು ಕಾಪಾಡಿದ್ರಿ? ಅವನು ಬೆಂಬಲವಾಗಿದ್ರಿ. ಹೌದು, ಡ್ರಗ್ ಅಡಿಕ್ಟ್ ಅಂತ ನೀವೇ ಹೇಳಿದಿರಿ. ಬೇಕಾದ್ರೆ ಇನ್ನೊಂದು ಸರಿ ಹಾಕ್ತೀನಿ, ಗಮನಿಸಿ ನೀವು.
ಯಾವ ಹಳ್ಳಿಕಾರ ಯಾವ ಯಾವುದೋ ಅವನು ಮಾಡಿಲ್ಲ, ಯಾವ ರೈತನೂ ಅಲ್ಲ ಅವನು. ಅವನು ಟೋಟಲಿ ರೈತನೇ ಅಲ್ಲ. ಅವನು ಸುಮ್ಮನೆ ರೈತ ಅಂತ ಕೊಚ್ಕೊಂತಾನೆ ಅಷ್ಟೇ, ಯಾವ ರೈತನೂ ಅಲ್ಲ ಅವನು. ಯಾವುದೋ ಒಂದು ಎರಡು ಹಸ ಹೋರಿಗಳು ಮಾಡ್ಕೊಂಡು ಅದ್ರ ಮೇಲೆ ನೀರು ಬಿಡೋದು, ಮೀಡಿಯಾದವ್ರು ಹೋದಾಗ ನೀರು ಬಿಡೋದು, ಎತ್ತುಗಳ ಮೇಲೆ ನೀರು ಬಿಡೋದು, ಅದು ತೋರ್ಸೋದು, ನಾನು ಇಂಥದ್ದು, ನಾನು ಅಂಥದ್ದು, ನಾನು ಹಳ್ಳಿಕಾರ, ನಾನು ಪ್ರೆಸಿಡೆಂಟ್ ಅಂತ ಹೇಳ್ಕೊಳೋದು. ಯಾರು ಇವನು ಪ್ರೆಸಿಡೆಂಟ್ ಮಾಡಿದವ್ರು ಯಾರೂ ಇಲ್ಲ. ಯಾವ ಹಳ್ಳಿಕಾರ ಕೆಲಸನೂ ಮಾಡಿಲ್ಲ ಇವನು. ರೈತನೇ ಅಲ್ಲ ಇವನು. ಯಾವ ಸೊ ಕೊತ್ತಂಬರಿ ಸೊಪ್ಪನ್ನು ಬೆಳೆದಿಲ್ಲ, ಯಾವ ತರಕಾರಿನೂ ಬೆಳೆದಿಲ್ಲ, ಯಾವ ಹೂವನ್ನು ಬೆಳೆದಿಲ್ಲ, ತರಕಾರಿ ಹಣ್ಣು ಬೆಳೆದಿಲ್ಲ ಸರ್.
ನಿಮ್ಮದು ಏನಾದರೂ.
ಯಾವ ಪ್ರಾಣಿನೂ ನೋಡೋದಿಲ್ಲ, ಯಾವ ಇದು ನೋಡಲ್ಲ. ಇಂಜೆಕ್ಷನ್ ಹಾಕೊಳೋದು, ಇಂಜೆಕ್ಷನ್ ಹಾಕೊಳ್ಳೋದು, ಅಪ್ಪಿ ಅಪ್ಪಿ ಅಂತೇಳಿ ಇಲ್ಲಿ ತುಟಿ ಒಳಗಡೆ ಇಟ್ಕೊಳೋದು. ನಾನು ಸ್ಪಂದನದಲ್ಲಿ ಇದೇ ವರ್ತೂರು ಪೊಲೀಸ್ ಸ್ಟೇಷನ್ ಪೊಲೀಸವರೇ ಕರ್ಕೊಂಡ್ ಬಂದಿದ್ರು ಅಲ್ಲಿಗೆ ಹಾಸ್ಪಿಟ್ಲ್ಗೆ. ನಾನೇ ಅವ್ನ ಜೋಬನ್ನ ತೆಗೆದಿದ್ದೀನಿ ಆಚೆ ಎಲ್ಲಾನು. ಯಾವ ಪ್ರಾಣಿನೂ ನೋಡೋದಿಲ್ಲ, ಯಾವ ಇದು ನೋಡಲ್ಲ. ಇಂಜೆಕ್ಷನ್ ಹಾಕೊಳೋದು, ಇಂಜೆಕ್ಷನ್ ಹಾಕೊಳ್ಳೋದು, ಅಪ್ಪಿ ಅಪ್ಪಿ ಅಂತೇಳಿ ಇಲ್ಲಿ ತುಟಿ ಒಳಗಡೆ ಇಟ್ಕೊಳೋದು. ನಾನು ಸ್ಪಂದನದಲ್ಲಿ ಇದೇ ವರ್ತೂರು ಪೊಲೀಸ್ ಸ್ಟೇಷನ್ ಪೊಲೀಸವರೇ ಕರ್ಕೊಂಡ್ ಬಂದಿದ್ರು ಅಲ್ಲಿಗೆ ಹಾಸ್ಪಿಟ್ಲ್ಗೆ. ನಾನೇ ಅವ್ನ ಜೋಬನ್ನ ತೆಗೆದಿದ್ದೀನಿ ಆಚೆ ಎಲ್ಲಾನು. ಯಾವ ಪ್ರಾಣಿನೂ ನೋಡೋದಿಲ್ಲ, ಯಾವ ಇದು ನೋಡಲ್ಲ. ಇಂಜೆಕ್ಷನ್ ಹಾಕೊಳೋದು, ಇಂಜೆಕ್ಷನ್ ಹಾಕೊಳ್ಳೋದು, ಅಪ್ಪಿ ಅಪ್ಪಿ ಅಂತೇಳಿ ಇಲ್ಲಿ ತುಟಿ ಒಳಗಡೆ ಇಟ್ಕೊಳೋದು. ನಾನು ಸ್ಪಂದನದಲ್ಲಿ ಇದೇ ವರ್ತೂರು ಪೊಲೀಸ್ ಸ್ಟೇಷನ್ ಪೊಲೀಸವರೇ ಕರ್ಕೊಂಡ್ ಬಂದಿದ್ರು ಅಲ್ಲಿಗೆ ಹಾಸ್ಪಿಟ್ಲ್ಗೆ. ನಾನೇ ಅವ್ನ ಜೋಬನ್ನ ತೆಗೆದಿದ್ದೀನಿ ಆಚೆ ಎಲ್ಲಾನು ಇಂಜೆಕ್ಷನ್ಗಳು.
ನಮಸ್ಕಾರ ಸ್ನೇಹಿತರೆ, ಎಂದಿನಂತೆ ಇವತ್ತು ಭಾನುವಾರ ವಿಶೇಷವಾದ ಒಂದು ಸುದ್ದಿಯೊಂದಿಗೆ ತಮ್ಮೊಂದಿಗಿದ್ದೀನಿ. ಏನಪ್ಪ ಇವತ್ತು ವಿಶೇಷ ಅಂದರೆ, ಕಳೆದ ಒಂದು ವಾರದಿಂದ ಡೂಪ್ಲಿಕೇಟ್ ರೈತ, ಸುಳ್ಳಿನ ಸರ್ದಾರ ಎನ್ನುವಂತಹ ವ್ಯಕ್ತಿಯ ಕುರಿತಂತೆ ಕೆಲವು ರೈತರು, ಸರ್ ಮತ್ತೆ ಆತ ಆ ವ್ಯಕ್ತಿ ಬಂಡಲ್ ಬಡಾಯಿ ಮಾಮನ ಥರ ಕೊಚ್ಕೋತಾ ಇದ್ದಾನೆ, ಮತ್ತು ಅದೇ ಸುಳ್ಳುಗಳನ್ನ ಹೇಳಿ ರೈತರನ್ನ ಯಾಮಾರಿಸುವಂಥ ಕೆಲಸ ಮಾಡ್ತಾ ಇದ್ದಾನೆ, ಮೂರು ಬಿಟ್ಟು ಒಂಥರ ವರ್ತನೆ ಮಾಡ್ತಾ ಇದ್ದಾನೆ, ದಯವಿಟ್ಟು ನನಗೊಂದು ಪಾಠ ಕಲಿಸಿ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಪಾಠ ಕಲಿಸ್ಬೇಕಾಗಿರೋದು ನಾವಲ್ಲ, ನಾಡಿನ ರೈತರು.
ಜನಗಳು. ಯಾಕಂದರೆ ಈಗಾಗಲೇ ಅವನ ಬಗ್ಗೆ ಪೂರ್ತಿಯಾದಂತಹ ವರದಿಗಳ ಮೂಲಕ ಏನು ಅನ್ನೋದನ್ನು ಬಿಚ್ಚಿಟ್ಟಿದ್ದೀವಿ, ರಾಜ್ಯ ಜನತೆ ಮುಂದೆ ಬಿಚ್ಚಿಟ್ಟಿದ್ದೀವಿ. ಅವನ ಅನಾಚಾರಗಳು, ಅವನು ಎಷ್ಟು ಸುಳ್ಳು ಹೇಳ್ತಾ ಇದ್ದಾನೆ, ಎಷ್ಟು ಸತ್ಯ ಹೇಳ್ತಾ ಇದ್ದಾನೆ. ಬಸಪ್ಪನ ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ, ಅವನು ಇದಾಗಲಿ ತುಂಬ ಕೆಟ್ಟ ಕೆಟ್ಟದಾಗಿ ನಾವು ಹೇಳೋಕ್ಕಾಗಲ್ಲ. ಇದೊಂದು ಹೇಳ್ದೆ ನಾನು ಏನೋ, ಯಾಕೆ ಅದನ್ನು ಹೇಳಬಾರ್ದು. ಬಸಪ್ಪ ಅಂದರೆ ಬಸವಣ್ಣ ಸಾಕುವಂಥ ಎತ್ತುಗಳನ್ನ ಕೆಟ್ಟದಾಗಿ ಮಾತಾಡುವಂಥದ್ದು, ಅದನ್ನು ಮಾತಾಡಿಲ್ಲ ಅನ್ನುವಂಥದ್ದು, ಅದರಲ್ಲಿ ರೌಡಿತನದ ವರ್ತನೆಗಳು, ಇದೆಲ್ಲ ಮಾಡುವಂತಹ ಆ ಡೂಪ್ಲಿಕೇಟ್ ರೈತ ತನ್ನ ವೈಯಕ್ತಿಕ ಜೀವನವನ್ನು ಸರಿಪಡಿಸ್ಕೊಳ್ಳ ಸರಿಪಡಿಸಿಕೊಳ್ಳಲು ಆಗದಿದ್ದಂತಹ ಕೈಲಾಗದವನು ಅವನು ಆ್ಯಕ್ಚುಲಿ. ಇನ್ನು ಅವರ ಸೇ ಸೇರಿಗೆ ಸವಾ ಸೇರು ಅಂತಾರೆ ನೋಡಿ. ಇನ್ನು ಅವರ ಮಾವ ಕೂಡ ನಮ್ಮ ಬಳಿ ಹೇಳ್ದಾಗೆ ಆ ಮಂತ್ರಿ ಗೊತ್ತು ನನಗೆ, ಈ ಮಂತ್ರಿ ಗೊತ್ತು, ಸೆಂಟ್ರಲ್ ಗೊತ್ತು, ಇವರು ಗೊತ್ತು, ಅವ್ನು ನಾಲ್ಕು ಮಾಡಿಬಿಡ್ತೀನಿ, ಈಗ ಮಾಡಿಬಿಡ್ತೀನಿ, ದಂಡಿಸ್ಬಿಡ್ತೀನಿ, ಏನೂ ಮಾಡಿಲ್ಲ ಅವ್ರ ಕೈಲಿ, ಏನೂ ಆಗಿಲ್ಲ ಅವ್ರ ಕೈಯಲ್ಲಿ. ಅವರು ಕೂಡ ಕೈಲಾಗದವರು ಅಂತ ನೇರವಾಗಿ ಹೇಳ್ಬೇಕಾಗತ್ತೆ. ಯಾಕಂದರೆ ಆ ಸಂದರ್ಭದಲ್ಲಿ ನಿಮ್ಮ ಚಾನಲ್ ಸೇರಿದಂತೆ ಕೆಲವು ಚಾನಲ್ಗಳನ್ನ ಸಮರ್ಪಕವಾಗಿ ಬಳಸ್ಕೊಂಡಂಥ ವ್ಯಕ್ತಿ ಅಂದರೆ ಡೂಪ್ಲಿಕೇಟ್ ರೈತನ ಹೆಣ್ಣು ಕೊಟ್ಟು ಮಾವ. ಅವ್ರಿಗೆ ಎಷ್ಟು ಬೇಕಾಗಿತ್ತು ಅಷ್ಟು ಯೂಸ್ ಮಾಡ್ಕೊಂಡ್ರು, ಆಮೇಲೆ ತೆಪ್ಪಗಾಗ್ಬಿಟ್ರು. ಕೆಲವು ನಿಮ್ಮ ಚಾನಲ್ ಅಂತ ಫಾರ್ಮ್ ಇಂಡಿಯಾದವರು ಕೆಲವು ಚಾನಲ್ಗಳು, ಕೆಲವು ಈಗ ಡೂಪ್ಲಿಕೇಟ್ ರೈತನ ಕಡೆಯಿಂದ ಅದು ಇದು ಅಂತೆಲ್ಲ ಆರೋಪಗಳು ಬಂದು ಅದನ್ನೆಲ್ಲ ಸಹಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಆ ಕುರಿತಂತೆ ಡೂಪ್ಲಿಕೇಟ್ ರೈತನ ಹೆಣ್ಣು ಕೊಟ್ಟ ಮಾವ ಸೋಮನಾಥ್ ಒಂದು ಕೂಡ ಅಭಿಪ್ರಾಯ ವ್ಯಕ್ತಪಡಿಸಲಿಲ್ಲ. ಇಲ್ಲ, ಸೋಮವಾರದ ಆಚೆಗೆ ಎಲ್ಲ ಬರ್ತೀನಿ, ಎಲ್ಲ ನೇರವಾಗಿ ಹೇಳ್ತೀನಿ ಅಂತ ವ್ಯಕ್ತಿ ಬರಲೇ ಇಲ್ಲ. ಅಲ್ಲೆಲ್ಲ ಮುಳುಬಾಗಿಲು ತೋಟದಲ್ಲಿ ಹೋಗಿ ಔತ್ಕೊಂಡು ಕೂತ್ಕೊಂಡ್ಬಿಟ್ಟ ಮನುಷ್ಯ, ಇದುವರೆಗೂ ಬಂದಿಲ್ಲ. ಅಂದರೆ ಇಂಥವ್ರನ್ನ ಸಮಯ ಸಾಧಕರು ಅಂತಾರೆ. ತಮ್ಮ ಮೇಲೆ ಆರೋಪ ಬಂದಾಗ ಅದನ್ನು ಸ್ಪಷ್ಟೀಕರಣಕ್ಕೆ ಕೆಲವು ಚಾನಲ್ಗಳನ್ನ, ಮಾಧ್ಯಮಗಳನ್ನ, ಸೋಷಿಯಲ್ ಮೀಡಿಯಾ ಬಳಸ್ಕೊಂಡ್ರು. ಅವರ ಮೇಲೆ ಬಂದಂಥ ಆರೋಪಗಳಿಗೆ ಅದು ಸ್ಪಷ್ಟೀಕರಣ ಕೊಡುವಂಥ ಯೋಗ್ಯತೆ, ಕನಿಷ್ಠ ಗೌರವ ಕೊಡುವಂತಹ ಒಂದು ಮನಸ್ಥಿತಿ ಇಲ್ಲದಂತಹ ಕೀಳುಮಟ್ಟದ ಜನಗಳು ಅಂತ ಹೇಳ್ಬೋದು. ಯಾಕೆ ನಮಗೆ ಹೇಳಿದ್ರು, ಇಲ್ಲ ನಾನು ಕೊಡ್ತೀನಿ ಹಾಗೆ ಹೀಗೆ ಅಂತ, ಕೊಡಲಿಲ್ಲ, ಇದುವರೆಗೂ ಕೊಟ್ಟಿಲ್ಲ. ಯಾಕಂದರೆ ಇವೆಲ್ಲ ಗಮನಿಸಿದ್ರೆ ಈ ಡೂಪ್ಲಿಕೇಟ್ ರೈತನ ಜೊತೆಗೆ ಆತನ ಮಾವನ ಪಾತ್ರ ಇದೆಯಲ್ಲ ಭಾಳಷ್ಟಿದೆ. ಯಾಕೆ ಈಗಾಗಲೇ ಹೇಳಿದ್ದಾರೆ, ಡ್ರಗ್ಸ್ ತೊಗೊಂಡಾಗ ಆತನ ನಾನೇ ಹಾಸ್ಪಿಟ್ಲಿಗೆ ಸೇರಿಸಿದೆ, ವರ್ತೂರಿಂದ ಪೊಲೀಸರು ಬಂದಿದ್ದರು, ಅವ್ರ ಮನೆಯವರು ಬಂದಿದ್ದರು ಅಂತ. ಇದೆಲ್ಲವನ್ನು ನೋಡಿದಾಗ ಈ ಸೋಮನಾಥನ ವ್ಯಕ್ತಿ ಸ್ವಲ್ಪ ಹಣದಿಂದ ಪ್ರಬಲವಾಗಿರುವಂಥ ವ್ಯಕ್ತಿ ಮತ್ತು ದುರಾಸೆ ಅನ್ನುವಂಥ ವ್ಯಕ್ತಿಯನ್ನು ನಮ್ಮ ಗಮನಕ್ಕೆ ಬಂದಿದೆ. ಎಲ್ಲೆಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಖರ್ಚು ಮಾಡಿ ಅವನ್ನ ಉಳಿಸ್ಕೊಂಡು ಅವನಿಗೆ ಬೆಂಬಲವಾಗಿದ್ದಾರೆ ಅನ್ನೋದನ್ನು. ಯಾಕಂದರೆ ಸ್ವಂತ ಅಳಿಯ ಡ್ರಗ್ ಎಡಿಕ್ಟ್ ಆಗಿ ಅವನು ಮಾಡಬಾರ್ದ ಕೆಲಸಗಳನ್ನ ಮಾಡಿದಾಗ ಅವನನ್ನು ಕಾಪಾಡುವಂತಹ ದೊಡ್ಡ ಅಪರಾಧ ಇದು, ಕ್ರೈಮ್ ಇದು. ಒಬ್ಬ ವ್ಯಕ್ತಿ ಆ ಥರ ಕೆಟ್ಟ ದಾರಿ ತುಳಿದಾಗ, ಡ್ರಗ್ ಎಡಿಕ್ಟ್ ಆಗಿ ಈ ಥರದ್ದೆಲ್ಲ ಆದಾಗ ಆತನ್ನ ಕಾನೂನು ಸುಪರ್ದಿಗೆ ಒಪ್ಪಿಸಿ ಕಾನೂನು ಮೂಲಕವೇ ಮಾಡಬೇಕಾಗತ್ತೆ. ಈಗ ಯಾವುದೇ ಹಾಸ್ಪಿಟ್ಲಿಗೆ ಸೇರಿಸಲಿ, ಅಲ್ಲಿ ಕಾನೂನಲ್ಲಿ ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತೆ ಮಾಡಬೇಕಾಗತ್ತೆ. ಬಟ್ ಇದು ಯಾವುದೂ ಕೂಡ ಎಲ್ಲೂ ಕೂಡ ದಾಖಲಾಗಿಲ್ಲ. ಬೇನಾಮಿಯಾಗೆ ಪೊಲೀಸ್ ಕರ್ಕೊಂಡು ಹೋಗಿದ್ದಾರೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ, ಇವರು ಹೋಗಿದ್ದಾರೆ. ಅಲ್ಲಿ ಎಷ್ಟು ಲಕ್ಷ ಕೊಟ್ಟರು ಎಷ್ಟು ಕೊಟ್ಟರು ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ಬಟ್ ಜನ ಹೇಳ್ಕೊತಾ ಇದ್ದಾರೆ ಎಲ್ಲ ಕಡೆ ಸೋಮನಾಥ್ ಅವರು ಏನೇನು ಮಾಡಬೇಕಾಗಿರೋದು ಮಾಡಿ ಅವ್ರ ಅಳಿಯನ್ನ ಕಾಪಾಡಿದ್ದಾರೆ. ಒಂದು ರೀತಿಯಲ್ಲಿ ಅವರಿಗೆ ಬೆಂಬಲವಾಗಿದ್ದರು. ಕೊನೆಗೆ ಒಂದು ದಿವಸ ಯಾವುದೋ ಮನಸ್ತಾಪದಿಂದಾಗಿ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಲಿ, ನಾನು ಕೊಡಿಸಿರುವ ಆಸ್ತಿ ಅದು ಇದು ಅಂತ ಮುಳಬಾಗಿಲು, ಇದರಿಂದಾಗಿ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದು ಎಲ್ಲೆಲ್ಲೋ ಹೋಯಿತು ಅನ್ನೋದು ನಮಗೆ ತಿಳಿದಿರುವಂಥ ಮಾಹಿತಿ. ಇದನ್ನು ಸೋಮನಾಥ್ ಅವರು ಬಂದು ಬಾ ಮೀಡಿಯಾಗೆ ಹೇಳಿದ್ರೆ ಗೊತ್ತಾಗುವಂಥದ್ದು. ಬಟ್ ಇದು ನಮಗೆ ಗೊತ್ತಿರೋದು ಅವರ ಆಸ್ಪಾಸಿನ ಜನಗಳು ಹೇಳಿರುವಂಥದ್ದು, ಬಾಯಿಂದ ಬಾಯಿಗೆ ಹರಿದಾಡುವಂಥದ್ದು. ಇದು ನಾವು ಹುಟ್ಟಾಕೊಂಡಿರೋದಲ್ಲ. ಬಟ್ ಅವ್ರು ನಮಗೆ ಹೇಳಿದಾಗೆ, ಇಲ್ಲ ಅವನು ಡ್ರಗ್ ಎಡಿಕ್ಟ್ ಆಗಿದ್ದ, ಆಗಿದೆ, ನಾನು ಹಿಂಗೆ ಕಾಪಾಡ್ದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ, ಅವನ್ನ ನಾನು ಕಾಪಾಡಿದ್ದೆ, ನಾನು ಮಾಡಿದ್ದೆ. ಹೌದು, ಯಾಕೆ ಕಾಪಾಡಿದ್ರಿ? ಕಾನೂನು ಬಿಟ್ಟು ಯಾಕೆ ಬೇನಾಮಿಗೆ ಅವನು ಕಾಪಾಡಿದ್ರಿ, ಅವನು ಬೆಂಬಲವಾಗಿದ್ರಿ? ಹೌದು, ಡ್ರಗ್ ಎಡಿಕ್ಟ್ ಅಂತ ನೀವೇ ಹೇಳಿದಿರಿ. ಬೇಕಾದ್ರೆ ಇನ್ನೊಂದು ಸರಿ ಹಾಕ್ತೀನಿ, ಗಮನಿಸಿ ನೀವು.
ಯಾವ ಹಳ್ಳಿಕಾರ ಯಾವ ಯಾವುದೋ ಅವ್ನು ಮಾಡಿಲ್ಲ, ಯಾವ ರೈತನೂ ಅಲ್ಲ ಅವನು. ಅವನು ಟೋಟಲಿ ರೈತನೇ ಅಲ್ಲ, ಅವನು ಸುಮ್ಮನೆ ರೈತ ಅಂತ ಕೊಚ್ಕೊಂತಾನೆ ಅಷ್ಟೇ. ಯಾವ ರೈತನೂ ಅಲ್ಲ ಅವನು. ಯಾವುದೋ ಒಂದು ಎರಡು ಹಸ ಓರಿಗಳು ಮಾಡ್ಕೊಂಡು ಅದ್ರ ಮೇಲೆ ನೀರು ಬಿಡೋದು, ಮೀಡಿಯಾದವ್ರು ಹೋದಾಗ ನೀರು ಬಿಡೋದು, ಎತ್ತುಗಳ ಮೇಲೆ ನೀರು ಬಿಡೋದು, ಅದು ತೋರ್ಸೋದು, ನಾನು ಇಂಥದ್ದು, ನಾನು ಅಂಥದ್ದು, ನಾನು ಹಳ್ಳಿಕಾರ, ನಾನು ಪ್ರೆಸಿಡೆಂಟ್ ಅಂತ ಹೇಳ್ಕೊಳೋದು. ಯಾರು ಇವನು ಪ್ರೆಸಿಡೆಂಟ್ ಮಾಡಿದವ್ರು ಯಾರೂ ಇಲ್ಲ. ಯಾವ ಹಳ್ಳಿಕಾರ ಕೆಲಸನೂ ಮಾಡಿಲ್ಲ ಇವನು. ರೈತನೇ ಅಲ್ಲ ಇವನು. ಯಾವ ಸೊ ಕೊತ್ತಂಬರಿ ಸೊಪ್ಪನ್ನು ಬೆಳೆದಿಲ್ಲ, ಯಾವ ತರಕಾರಿನೂ ಬೆಳೆದಿಲ್ಲ, ಯಾವ ಹೂವನ್ನು ಬೆಳೆದಿಲ್ಲ, ತರಕಾರಿ ಹಣ್ಣು ಬೆಳೆದಿಲ್ಲ ಸರ್.
ಏನಾದರೂ
ಯಾವ ಪ್ರಾಣಿನೂ ನೋಡೋದಿಲ್ಲ, ಯಾವ ಇದು ನೋಡಲ್ಲ. ಇಂಜೆಕ್ಷನ್ ಹಾಕೊಳೋದು, ಇಂಜೆಕ್ಷನ್ ಹಾಕೊಳ್ಳೋದು, ಅಪ್ಪಿ ಅಪ್ಪಿಮ್ ಅಂತೇಳಿ ಇಲ್ಲಿ ತುಟಿ ಒಳಗಡೆ ಇಟ್ಕೊಳೋದು. ನಾನು ಸ್ಪಂದನದಲ್ಲಿ ಇದೇ ವರ್ತೂರು ಪೊಲೀಸ್ ಸ್ಟೇಷನ್ ಪೊಲೀಸರೇ ಕರ್ಕೊಂಡ್ ಬಂದಿದ್ರು ಅಲ್ಲಿಗೆ ಹಾಸ್ಪಿಟ್ಲ್ಗೆ. ನಾನೇ ಅವ್ನ ಜೋಬನ್ನ ತೆಗೆದಿದ್ದೀನಿ ಆಚೆ ಎಲ್ಲಾನು. ಯಾವ ಪ್ರಾಣಿನೂ ನೋಡೋದಿಲ್ಲ, ಯಾವ ಇದು ನೋಡಲ್ಲ. ಇಂಜೆಕ್ಷನ್ ಹಾಕೊಳೋದು, ಇಂಜೆಕ್ಷನ್ ಹಾಕೊಳ್ಳೋದು, ಅಪ್ಪಿ ಅಪ್ಪಿಮ್ ಅಂತೇಳಿ ಇಲ್ಲಿ ತುಟಿ ಒಳಗಡೆ ಇಟ್ಕೊಳೋದು. ನಾನು ಸ್ಪಂದನದಲ್ಲಿ ಇದೇ ವರ್ತೂರು ಪೊಲೀಸ್ ಸ್ಟೇಷನ್ ಪೊಲೀಸರೇ ಕರ್ಕೊಂಡ್ ಬಂದಿದ್ರು ಅಲ್ಲಿಗೆ ಹಾಸ್ಪಿಟ್ಲ್ಗೆ. ನಾನೇ ಅವ್ನ ಜೋಬನ್ನ ತೆಗೆದಿದ್ದೀನಿ ಆಚೆ ಎಲ್ಲಾನು.
ಡ್ರಗ್ ಎಡಿಕ್ಟ್ ಅಂತ ಹೇಳಿದಾಗ ಅವನ್ನ ಕಾನೂನಿಗೆ ಸುಪರ್ದಿಗೆ ಒಪ್ಪಿಸಿ ಆಮೇಲೆ ಕಾಪಾಡುವಂಥ ಸರ್ಕಾರ ಮಾಡುತ್ತೆ. ಎಷ್ಟೋ ಜನ ಕೈದಿಗಳು ಆರೋ ಅನಾರೋಗ್ಯ ಸರ್ಕಾರನೇ ಅವ್ರಿಗೆ ಹಾಸ್ಪಿಟ್ಲ್ ಹಾಕಿ ಕಾಪಾಡುವಂಥ ಕೆಲಸ ಮಾಡುತ್ತಲ್ವ, ಅದೇ ರೀತಿ ಮಾಡ್ತಾಯಿತ್ತು. ಯಾಕೆ ನೀವು ಬೆಂಬಲವಾಗಿದ್ರಿ? ಇದೊಂದು ಪ್ರಶ್ನೆ. ಇನ್ನು ಅವನು ವೈಯಕ್ತಿಕ ವಿಚಾರದಂತೆ ಅವನು ಹಾಗೆ ಮಾಡ್ತಾ ಇದ್ದ, ಹೀಗೆ ಮಾಡ್ತಾ ಇದ್ದ, ಮಗು ಅವನು ಹುಟ್ಟಿಲ್ಲ ಅಂತ ಹೇಳಿದ್ರಿ. ಹೌದು, ಮಗ ಹುಟ್ಟಿಲ್ಲ ಅಂದರೆ ಮಗು ಯಾರಿಗೆ ಹುಟ್ಟಿದೆ? ಅದನ್ನು ಈಗ ಹುಟ್ಟಿಸಿದವನ ಗಂಡನಾದಂಥವನು ಡೂಪ್ಲಿಕೇಟ್ ರೈತ ನನಗೆ ಹುಟ್ಟಿಲ್ಲ ಅಂತ ಹೇಳ್ತಾನಂತ ನೀವು ಸ್ವ ಹೆಣ್ಣು ಕೊಟ್ಟು ಮಾವ ಹೇಳಿದಾಗ ಹೆತ್ತ ತಾಯಿ ಹೇಳಬೇಕು, ಇಲ್ಲ ನೀವು ಹೇಳಬೇಕು ಏನು ಕಾರಣ ಅಂತ. ಅದನ್ನು ಯಾಕೆ ಹೇಳಿಲ್ಲ ನೀವು ಇದುವರೆಗೂ? ಹೀಗೆ ಹೇಳ್ತಾ ಇದ್ದಾನಂದ್ರಿ, ಹೋಗ್ಲಿ ಅದನ್ನು ಸರಿಪಡಿಸ್ಕೊಂಡಿಲ್ವಾ? ಅವನು ಹೇಳ್ತಾನೆ ನಾನು ಸೆಲೆಬ್ರಿಟಿ ಅಂತಾನೆ, ನೀವು ಸೆಲೆಬ್ರಿಟಿ ಮಾವ ಆಗ್ತೀರಿ, ಇದನ್ನು ಸಮಾಜ ತೆರೆದಿಡಬೇಕಲ್ಲ, ಗೌಪ್ಯವಾಗಿ ಯಾಕೆ ಇಟ್ಟಿದ್ದೀರಿ ಅಂದರೆ ಇದರಲ್ಲಿ ನಿಮ್ಮದು ಪಾತ್ರ ಇದೆ, ನಿಮ್ಮದು ತಪ್ಪಿದೆ. ಆಲ್ರೆಡಿ ಡೂಪ್ಲಿಕೇಟ್ ರೈತ ಒಂದು ಏನೋ ಒಂದು ಗೊತ್ತಾಗಿದೆ. ಈ ಕಡೆನೂ ಎ ಸೈಡ್ ಆಗಿದ್ರೆ ಬಿ ಸೈಡು ಹಾಗೇ ಇದೆ. ಆಸ್ತಿ ವಿಚಾರ ಸಂಬಂಧಪಟ್ಟಂತೆ ಏನೋ ಗೋಲ್ಮಾಲ್ ನಡೆದಿರಬೇಕು ಅನ್ನೋದು ಜನಗಳಲ್ಲಿ ಹುಟ್ಟುಕೊಂಡಿರುವಂಥ ಒಂದು ಸಂಶಯ, ಒಂದು ಆಲೋಚನೆ, ಪ್ರಶ್ನೆ ಬಂದಿದೆ. ಆ ಪ್ರಶ್ನೆಗೆ ಉತ್ತರ ಇದುವರೆಗೂ ಕೊಟ್ಟಿಲ್ಲ. ಹಾಗಾಗಿ ನಾವು ಇದನ್ನು ಜಾಸ್ತಿ ಎಳೆದಾಡಕ್ಕೆ ಹೋಗೋದಿಲ್ಲ. ಎರಡೂ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದಾವೆ. ಆತನಿಗೆ ವೈಯಕ್ತಿಕ ಜೀವನ ಬೇಕಾಗಿಲ್ಲ, ಆ ಮನೇಲಿರೋರಿಗೂ ಬೇಕಾಗಿಲ್ಲ, ಈ ಕಡೆ ನಿಮಗೂ ಬೇಕಾಗಿಲ್ಲ. ಬೇಕಾಗಿರೋದು ಒಂದೇ, ಹಣ. ನೀವು ಹೇಳಿದಿರಿ ನಮಗೇನು ಕೊಡೋದು ಕೊಟ್ಬಿಟ್ರೆ ಐದು ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದ್ದೀನಿ, ಐದು ಕೋಟಿ ಕೊಟ್ಬಿಟ್ರೆ ಅವ್ನು ತಂಟೆಗೆ ಹೋಗಲ್ಲ ಅಂತ. ಅಂದರೆ ನಿಮ್ಮ ಮಕ್ಕಳ, ನಿಮ್ಮ ಮಗಳ ಭವಿಷ್ಯ ಬೇಕಾಗಿಲ್ವೇ? ನಿಮಗೆ ಹಣ ಬೇಕು ಸೋಮನಾಥ್ ಅವರಿಗೆ, ಮಗಳ ಭವಿಷ್ಯ ಬೇಕಾಗಿಲ್ಲ. ಮಗಳಿಗೆ ಹುಟ್ಟರೋ ಮಗು ಯಾರ್ದು ಏನು ಅದನ್ನು ಏನು ಮಾಡಬೇಕಂತ ಬೇಕಾಗಿಲ್ಲ ನಿಮಗೆ. ನಿಮಗೆ ಬೇಕಾಗಿರೋದು ಮಗಳಿಗೆ ಖರ್ಚು ಮಾಡಿರುವಂಥ ಐದು ಕೋಟಿ ರೂಪಾಯಿ ಮಾತ್ರ. ಏನ್ರಿ ವ್ಯವಸ್ಥೆ ಇದು? ಅಸಹ್ಯ. ಬರೀ ದುಡ್ಡೇನಾ? ಹಾಂ, ಮತ್ತು ಇವರು ಬಿಗ್ ಬಾಸ್ ಹೋಗಿ ಸೆಲೆಬ್ರಿಟಿ ಅಂತ ಹೇಳ್ಕೊಂಡು ಆತನ ಏನು ಸಂದೇಶ ಕೊಡ್ತಾ ಇದ್ದಾನೆ? ಅವರ ನೆಂಟರು ಹೆಣ್ಣು ಕೊಟ್ಟವರಾಗಿ ನೀವೇನು ಸಂದೇಶ ಕೊಡ್ತಾ ಇದ್ದೀರಿ ಸಮಾಜಕ್ಕೆ? ಅಸಹ್ಯ ಹುಟ್ಟಿಸುತ್ತಿದ್ದು. ಇದ್ರ ಬಗ್ಗೆ ಮಾತಾಡೋಕೆ ಅಸಹ್ಯ ಆಗುತ್ತೆ. ಸಾಕು, ಇಷ್ಟಕ್ಕೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.